ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈ ಬಾರಿಯ ಚಳಿಗಾಲದ ಅಧಿವೇಶನದ ಅಟ್ರಾಕ್ಷನ್ ಪಾಯಿಂಟ್ ಏನಾಗಿತ್ತು ಅಂದರೆ ವಕ್ಫ್ ಬಿಲ್ ಮಂಡನೆ. ವಕ್ಫ್ ಬಿಲ್ ಮಂಡನೆ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಮಾಡಿಯೇ ತೀರ್ತೀವಿ ಅಂತ BJP ಮತ್ತು NDA ಎಲ್ಲಿ ಹೋದಲ್ಲೆಲ್ಲ ಇದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಬಂದವು. ಮಹಾರಾಷ್ಟ್ರದ ಚುನಾವಣಾ ಸಮಯದಲ್ಲಂತೂ ನರೇಂದ್ರ ಮೋದಿ ಅವರಿಂದ ಹಿಡಿದು ಅಲ್ಲಿ ಹೋದಂತಹ ಎಲ್ಲ BJP ನಾಯಕರು ವಕ್ಫ್ ವಿಚಾರದಲ್ಲಿಯೇ ಪ್ರಚಾರವನ್ನು ಪಡೆದರು. ಹಾಗಾಗಿ ಈ ಬಾರಿ ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಏನಾದರೂ ಆದರೆ ಈ ವಕ್ಫ್ ಒಂದು ವಿಚಾರ ಏನಿದೆಯಲ್ಲ ಅದಕ್ಕೆಲ್ಲದಕ್ಕೂ ಕೂಡ ಕ್ಲೈಮ್ಯಾಕ್ಸ್ ಸಿಕ್ಕೇ ಬಿಡುತ್ತೆ. ವಕ್ಫ್ ಆಟಾಟೋಪಕ್ಕೆ ಫುಲ್ ಸ್ಟಾಪ್ ಹಾಕಿಬಿಡ್ತಾರೆ ನರೇಂದ್ರ ಮೋದಿ ಮತ್ತು NDA ನಾಯಕರು ಅಂತ ಬಹಳಷ್ಟು ಜನ ಹಿಂದೂಗಳು ಕಾಯ್ತಾ ಇದ್ರು. ಆದರೆ ಈಗ ನರೇಂದ್ರ ಮೋದಿ ಮುಂದೆ ಇಟ್ಟಂತಹ ಹೆಜ್ಜೆಯನ್ನು ಹಿಂದೆ ಇಟ್ಟಿದ್ದಾರೆ. ವಕ್ಫ್ ಬೋರ್ಡ್ ವಿಚಾರದಲ್ಲಿ ವಿಪಕ್ಷಗಳ ಒತ್ತಡಕ್ಕೆ ನರೇಂದ್ರ ಮೋದಿ ಮತ್ತು ಕೇಂದ್ರ ಸರ್ಕಾರ ಮಣಿದಿದೆ. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಬಿಲ್ ಮಂಡನೆ ಮಾಡೋದಿಲ್ಲ ಅಂತ ಕೇಂದ್ರ ಸರ್ಕಾರ ಈಗ ಅಧಿಕೃತವಾಗಿ ಒಪ್ಪಿಕೊಂಡಿದೆ. ಹಾಗಾದರೆ ಗೆಳೆಯರೆ, ಇದ್ದಕ್ಕಿದ್ದ ಹಾಗೆ ವಕ್ಫ್ ವಿಚಾರದಲ್ಲಿ ನರೇಂದ್ರ ಮೋದಿಯವರು ಯಾಕೆ ಮುಂದೆ ಇಟ್ಟಂತಹ ಹೆಜ್ಜೆಯನ್ನ ಹಿಂದೆ ಇಟ್ಟರು? ಈ ವಕ್ಫ್ ವಿಚಾರ ಬಿಜೆಪಿಗೆ ಚುನಾವಣಾ ವಸ್ತು ಆಗೋಯ್ತಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಗೆಳೆಯರಿ. ಹೌದು, ನೀವಂದುಕೊಂಡ ಹಾಗೆ ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಕಾಯಿದೆಗೆ ತಿದ್ದುಪಡಿ ತರೋದಿಲ್ಲ. ಹಳೆ ಕಾಯಿದೆ ಯಾವ ತರಹ ಇತ್ತಲ್ಲ ಅದೇ ತರಹ ಹೋಗುತ್ತೆ. ಎಲ್ಲಿಯವರೆಗೂ ಹೋಗುತ್ತೆ ಅನ್ನೋದನ್ನು ಹೇಳಿಬಿಡ್ತೀನಿ ಗೆಳೆಯರೆ. ಮುಂದಿನ ಫೆಬ್ರವರಿವರೆಗೂ, ಫೆಬ್ರವರಿಯಲ್ಲಿ ಏನೋ ಬಜೆಟ್ ಅಧಿವೇಶನ ಇರುತ್ತಲ್ಲ, ಬಜೆಟ್ ಅಧಿವೇಶನದಲ್ಲಿ ವಕ್ಫ್ ಬಿಲ್ಲನ್ನು ಮಂಡನೆ ಮಾಡ್ತೀವಿ, ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲನ್ನು ಮಂಡನೆ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಒಪ್ಪಿಕೊಂಡಿದೆ. ಯಾಕೆ ಒಪ್ಪಿಕೊಂಡಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗ ವಕ್ಫ್ ವಿಚಾರವಾಗಿ JPCಯನ್ನು ಏನು ಕೇಂದ್ರ ಸರ್ಕಾರ ರಚನೆ ಮಾಡಿತ್ತಲ್ಲ, ಆ ಒಂದು JPC ಈಗ 2 ತಿಂಗಳುಗಳ ಕಾಲ ಕಾಲಾವಕಾಶವನ್ನು ಕೇಳಿದೆ. ನಾವು ಇನ್ನೂ ಕೂಡ ಪರಿಪೂರ್ಣವಾಗಿ ಚರ್ಚೆ ಮಾಡಿಲ್ಲ, ಪರಿಪೂರ್ಣವಾಗಿ ನಾವು ಚರ್ಚೆ ಮಾಡಬೇಕು ಅನ್ನುವಂತಹ ಕಾರಣವನ್ನು ಕೊಟ್ಟು 2 ತಿಂಗಳುಗಳ ಕಾಲ ಕಾಲಾವಕಾಶವನ್ನು ಕೇಳಿದೆ. ಗೆಳೆಯರೆ, ಏನಾಯಿತು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಆಗಸ್ಟ್ 8ರಂದು ಯಾವಾಗ ವಕ್ಫ್ ಕಾನೂನಿಗೆ ತಿದ್ದುಪಡಿ ತರ್ತೀವಿ ಅಂತ ಒಂದು ಬಿಲ್ಲನ್ನು ಕಿರಣ್ ರಿಜಿಜು ಅವರು ಮಂಡನೆಯನ್ನು ಮಾಡಿದ್ರಲ್ಲ, ಆಗ ವಿಪಕ್ಷಗಳು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದ್ವು. ತೀವ್ರವಾದಂತಹ ಆಕ್ರೋಶ ವ್ಯಕ್ತಪಡಿಸಿ ನಮಗೆ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಬೇಕೇ ಬೇಕು, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಇಂದ ನಾವು ಈ ಬಿಲ್ಲನ್ನು ನಾವು ತೆಗೆದುಕೊಂಡು ಹೋಗೋಣ, ಅಲ್ಲಿ ನಾವು ಒಂದಷ್ಟು ಚರ್ಚೆಯನ್ನು ಮಾಡಿ ನಾವು ಒಂದಷ್ಟು ಬೇರೆ ಬೇರೆ ಪ್ಲಾನ್ಗಳನ್ನು ಕೊಡ್ತೀವಿ, ಅದಾದ ಮೇಲೆ ಈ ಬಿಲ್ ಮಂಡನೆ ಆದ ಮೇಲೆ ನೋಡೋಣ ಅಂತ ವಿಪಕ್ಷಗಳು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕೋದಕ್ಕೆ ಶುರು ಮಾಡಿದ್ವು.
ಅಷ್ಟಕ್ಕೂ ಕೇಂದ್ರ ಸರ್ಕಾರ ವಿಪಕ್ಷಗಳಿಗೆ ಯಾಕೆ ಮಣಿತಾ ಇದೆ ಅಂದರೆ, ಈ ವಕ್ಫ್ ವಿಚಾರವನ್ನು ಸುಸೂತ್ರವಾಗಿ ತೆಗೆದುಕೊಂಡು ಹೋಗೋದಕ್ಕೆ ಕೇಂದ್ರ ಸರ್ಕಾರ ಈಗ ಬಯಸಿದೆ. ಯಾಕೆ ಅಂದರೆ ಈ ಹಿಂದೆ ಆದಂತಹ ಅನಾಹುತ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ CAA ವಿಚಾರದಲ್ಲಿ ವಿಪಕ್ಷಗಳು ದೇಶದ ಜನರ ದಾರಿ ತಪ್ಪಿಸುವಂತಹ ಕೆಲಸವನ್ನು ಮಾಡಿದ್ವು. ಅದರಲ್ಲೂ ಪ್ರಮುಖವಾಗಿ ಮುಸ್ಲಿಂ ಸಮುದಾಯದವರಿಗೆ ಯಾವ ರೀತಿಯಾಗಿ ದಾರಿಯನ್ನು ತಪ್ಪಿಸಿದ್ರು ಅಂದರೆ, ಈ ಒಂದು CAA ಏನಾದರೂ ಆಗಿಯೇ ಬಿಟ್ಟರೆ, ಜಾರಿಗೆ ಬಂದೇ ಬಿಟ್ಟರೆ ನಿಮ್ಮೆಲ್ಲರನ್ನೂ ಇಲ್ಲಿಂದ ಓಡಿಸ್ತಾರೆ ಅನ್ನುವಂತಹ ಮಟ್ಟದಲ್ಲಿ ಜನರ ತಲೆಯನ್ನು ತುಂಬಿ ದಾರಿಯನ್ನು ತಪ್ಪಿಸಿದ್ವು. ಅದಾದ ಮೇಲೆ ಬಹಳ ದೊಡ್ಡ ಹೋರಾಟ ಆಯಿತು, ಎಲ್ಲವೂ ಕೂಡ ಆಯಿತು. ಆನಂತರ ವಿದೇಶಿ ಶಕ್ತಿಗಳು ಕೂಡ ಭಾರತದ ಮೇಲೆ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆದ ಮೇಲೆ ಕೊನೆಗೂ ಈ ಒಂದು ದೊಡ್ಡ ವಿಚಾರ ಆಯಿತು. ಹಾಗಾಗಿ ಆ ತರಹದ ರಾದ್ಧಾಂತ ಯಾವುದು ಈ ವಕ್ಫ್ ವಿಚಾರದಲ್ಲಿ ಮಾಡಿಕೊಳ್ಳೋದು ಬೇಡ ಅನ್ನೋದು ಕೇಂದ್ರ ಸರ್ಕಾರದ ಉದ್ದೇಶ. ಹಾಗಾಗಿ ವಿಪಕ್ಷಗಳು ಬೇಡಿಕೆ ಇಟ್ಟಂತಹ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ರಚನೆ ಕೂಡ ಮಾಡಿದ್ರು. ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ ಏನಾಯಿತು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ ಕಂಟಿನ್ಯೂಸ್ ಆಗಿ ಮೀಟಿಂಗ್ಗಳು ಆದವು. ಚರ್ಚೆಗೆ ಎಲ್ಲರನ್ನೂ ಕೂಡ ಅಧ್ಯಕ್ಷರಾಗಿರುವಂತಹ ಜಗದಾಂಬಿಕಾ ಪೌಲ್ ಅವರು ಆಹ್ವಾನಿಸಿದ್ರು ಕೂಡ ಅಲ್ಲಿ ಚರ್ಚೆ ಆಗ್ತಾ ಇರಲಿಲ್ಲ. ವಿಪಕ್ಷಗಳಿಗೆ ಬೇಕಾಗಿರೋದು ಏನು ಅಂದರೆ, ಈ ಒಂದು ಬಿಲ್ ಮಂಡನೆ ಆಗಲೇಬಾರ್ದು, ಯಾವ ರೀತಿ ಇದೆಯಲ್ಲ ಅದೇ ರೀತಿಯಾಗಿ ಹೋಗಬೇಕು ಕಾನೂನು ಅನ್ನೋದು ವಿಪಕ್ಷಗಳಿಗಿದೆ. ಹಾಗಾಗಿ ಚರ್ಚೆಯಲ್ಲಿ ಸುಖಾಸುಮ್ಮನೆ ಹಂಗಾಮವನ್ನು ಸೃಷ್ಟಿ ಮಾಡೋದು ಇವೆಲ್ಲವೂ ಕೂಡ ಮಾಡಿದರು. ಆನಂತರ ಅವರು ಒಂದಷ್ಟು ವಿಚಾರವನ್ನು ಹೇಳಿದ್ದಾರೆ. ಏನು ಅಂದರೆ, ಮಹಿಳೆಯರಿಗೆ ಮೀಸಲಾತಿ ಅಂತ ಏನು ಹೊಸ ಕಾನೂನು ಇದೆಯಲ್ಲ, ಆ ಕಾನೂನು ಬೇಡ. ಯಾಕೆಂದರೆ ವಕ್ಫ್ ಅನ್ನೋದು ಒಂದು ಸರ್ಕಾರಿ ಆಸ್ತಿ ಅಲ್ಲ, ಅದೊಂದು ಪ್ರೈವೇಟ್ ಪ್ರಾಪರ್ಟಿ, ಹಾಗಾಗಿ ಒಂದು ಪ್ರೈವೇಟ್ ಬೋರ್ಡ್ ಅದು. ಹಾಗಾಗಿ ಆ ಒಂದು ವಿಚಾರದಲ್ಲಿ ಮುಸ್ಲಿಂ ಸಮುದಾಯದ ಧಾರ್ಮಿಕ ನಂಬಿಕೆಗಳನ್ನು ಹಾಳು ಮಾಡೋದು ಬೇಡ ಅನ್ನೋದು ವಿಪಕ್ಷಗಳ ವಾದ. ಅದರ ಜೊತೆಗೆ ಈ ಹಿಂದೆ ವಕ್ಫ್ಗೆ ಏನು ಸರ್ವಾಧಿಕಾರವನ್ನು ಕೊಟ್ಟಿದೆಯಲ್ಲ, ಆ ಸರ್ವಾಧಿಕಾರ ಹಾಗೇ ಇರಲಿ ಅನ್ನೋದು ಕೂಡ ಅವರ ವಾದ. ಮತ್ತು ಕಂಡ ಕಂಡಲ್ಲೆಲ್ಲ waqf property ಅಂತ ಏನು ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿಟ್ಟಿದ್ರಲ್ಲ, ಏನು ಅಂದರೆ ಕಂಡ ಕಂಡಲ್ಲೆಲ್ಲ ವಕ್ಫ್ ನನ್ನ ಪ್ರಾಪರ್ಟಿ ಅಂತ ಕ್ಲೇಮ್ ಮಾಡ್ಕೊಳ್ಬೋದು, ಈಗ ಅದಕ್ಕೆ ಕಡಿವಾಣವು ಹಾಕೋದು ಬೇಡ ಅಂತ ಒಂದಷ್ಟು ಪ್ರಮುಖವಾದಂತಹ ವಿಚಾರಗಳಿಗೆ ಈ ಒಂದು ವಿಪಕ್ಷಗಳು ಬಹಳ ತಲೆ ಕೆಡಿಸಿಕೊಂಡಿದೆ. ಇದನ್ನು ಬಿಟ್ಟು ಬೇರೆ ಎಲ್ಲವನ್ನೂ ಕೂಡ ನೀವು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಹೇಗಾದರೂ ಮಾಡಿ ಈ ರಿಪೋರ್ಟನ್ನು ನಾನು ಸದನಕ್ಕೆ ಕೊಟ್ಟು ಬಿಟ್ಟರೆ ಸಾಕು, ಸದನಕ್ಕೆ ಕೊಟ್ಟಾದ ಮೇಲೆ ಆನಂತರ ಬಿಲ್ ಮಂಡನೆ ಆಗತ್ತೆ ಅಂತ ಜಗದಾಂಬಿಕಾ ಪೌಲ್ ಅವರಿದ್ದರು. ಆದರೆ ವಿಪಕ್ಷಗಳು JPCಯಲ್ಲೂ ಕೂಡ ಏನು ಮಾಡಿದ್ರು ಅಂದರೆ, JPCಯಲ್ಲಿ ಇಲ್ಲ, ನಮಗೆ ಚರ್ಚೆಗೆ ಅವಕಾಶ ಬೇಕು, ನಾವು ನಮ್ಮ ಇನ್ನೊಂದಿಷ್ಟು ವಿಚಾರವನ್ನು ನಿಮಗೆ ತಿಳಿಸಬೇಕು, ನಮಗೆ ಕಾಲಾವಕಾಶವೇ ಕೊಟ್ಟಿಲ್ಲ ಅಂತ ಒಂದು ರಗಳೆ ತೆಗೆಯೋದಕ್ಕೆ ಶುರು ಮಾಡಿದ್ರು. ಅಂತಿಮವಾಗಿ JPCಯ ಪ್ರೆಸಿಡೆಂಟ್ ಆಗಿರುವಂತಹ ಜಗದಾಂಬಿಕಾ ಪೌಲ್ ಅವರು ಕೇಂದ್ರದ ಮುಂದೆ, ಅಂದರೆ ಸ್ಪೀಕರ್ ಮುಂದೆ, ನಮಗೆ ಇನ್ನೂ 2 ತಿಂಗಳುಗಳ ಕಾಲ ಕಾಲಾವಕಾಶ ಬೇಕು, ಅದಕ್ಕಾಗಿ ನಮಗೆ ಕಾಲಾವಕಾಶವನ್ನು ಕೊಡಿ ಅಂತ ಹೇಳಿದ್ರು. ಅಂತಿಮವಾಗಿ ಕೇಂದ್ರ ಸರ್ಕಾರವೂ ಕೂಡ ಏನನ್ನೂ ಮಾತನಾಡದೆ ಕಾಲಾವಕಾಶವನ್ನು ಕೊಟ್ಟಿದೆ. ಸೊ ಒಂದು ಹೆಜ್ಜೆಯನ್ನು ಈಗ ಕೇಂದ್ರ ಸರ್ಕಾರ ಹಿಂದೆ ಇಟ್ಟಿದೆ. ಯಾಕೆ ಅನ್ನೋದನ್ನು ಹೇಳ್ತೀನಿ ಗೆಳೆಯರೆ. ಮೊದಲನೆಯದಾಗಿ BJPಗೆ ಇದು ಚುನಾವಣಾ ವಸ್ತು ಆಗ್ತಾ ಇದೆಯಾ ಅನ್ನುವಂತಹ ಅನುಮಾನ ಬರೋದಕ್ಕೆ ಶುರುವಾಗಿದೆ. ಯಾಕೆ ಅಂದರೆ ಫೆಬ್ರವರಿಯಲ್ಲಿ ದೆಹಲಿ ಎಲೆಕ್ಷನ್ ಕೂಡ ಇದೆ. ದೆಹಲಿ ಎಲೆಕ್ಷನ್ನಲ್ಲಿ ವಕ್ಫ್ ಬಹಳ ದೊಡ್ಡ ಎಫೆಕ್ಟ್ ಮಾಡುತ್ತೆ. ಯಾವ ರೀತಿಯಾಗಿ ಎಫೆಕ್ಟ್ ಮಾಡುತ್ತೆ ಅಂದರೆ ಪಾಸಿಟಿವ್ ಆಗಿಯೂ ಆಗುತ್ತೆ, ನೆಗೆಟಿವ್ ಆಗಿಯೂ ಕೂಡ ಆಗುತ್ತೆ. ಒಂದು ವೇಳೆ ಪಟ್ಟನ್ನು ಹಿಡಿದು ಈ ಒಂದು ಅಧಿವೇಶನದಲ್ಲಿಯೇ ವಕ್ಫ್ ಬಿಲ್ಲನ್ನು ಮಂಡನೆ ಮಾಡಿಬಿಟ್ರೆ ಮುಂದಿನ ಚುನಾವಣೆಯಲ್ಲಿ ವಕ್ಫ್ ವಿಚಾರವನ್ನು ಇಟ್ಕೊಂಡು ಪಾಸಿಟಿವ್ ಮಾಡ್ಕೊಳ್ಳೋದಕ್ಕೆ BJPಗಾಗೋದಿಲ್ಲ, ಅದು ನೆಗೆಟಿವ್ ಆಗುತ್ತೆ. ಯಾಕೆಂದರೆ ವಿಪಕ್ಷಗಳು ದೇಶದ ಜನರ ದಾರಿಯನ್ನು ತಪ್ಪಿಸಬಹುದು ಅನ್ನುವಂತಹ ಆತಂಕವೂ ಕೂಡ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಇದನ್ನು ಈಸಿಯಾಗಿ ಒಪ್ಪಿಕೊಂಡಿದೆ. ಆನಂತರದಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಆಗೋದು ಜನವರಿ 20ನೇ ತಾರೀಕು. ಜನವರಿ 20ರಂದು ಅಮೆರಿಕಾದಲ್ಲಿ ಅಧಿಕಾರ ಹಸ್ತಾಂತರ ಆಗತ್ತೆ. ಅಧಿಕಾರ ಹಸ್ತಾಂತರ ಆದ ನಂತರ ಈ ವಿದೇಶಿ ಶಕ್ತಿಗಳು ಭಾರತದ ವಿಚಾರವಾಗಿ ಮೂಗು ತುರಿಸೋದಕ್ಕೆ ಹೋಗೋದಿಲ್ಲ. ಅದರಲ್ಲೂ ಅಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಮೇಲೆ ಭಾರತದ ವಿಚಾರದಲ್ಲಿ ಮೂಗು ತುರಿಸೋದು ಕಡಿಮೆ ಆಗುತ್ತೆ. ಅದು ಕೂಡ ಇರ್ಬೋದು, ಅದು ಏನು ಜಾಸ್ತಿ ಎಫೆಕ್ಟ್ ಆಗಲ್ಲ. ಬಟ್ ಬಹಳ ಮುಖ್ಯವಾಗಿ ದೆಹಲಿ ವಿಚಾರ ಬಹಳ ಎಫೆಕ್ಟ್ ಆಗುತ್ತೆ. ಸೊ ಒಂದು ವೇಳೆ ಈಗ ಏನಾದರೂ ಬಿಲ್ ಮಂಡನೆ ಮಾಡಿ ಅಲ್ಲಿ ಅದರಿಂದ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ದೆಹಲಿಯನ್ನು BJP ಕಳೆದುಕೊಳ್ಬೇಕಾಗತ್ತೆ. ಆಲ್ರೆಡಿ ಈಗ ಕಳೆದುಕೊಂಡಿದೆ. ಅಲ್ಲಿ ಆಪ್ನ ಭದ್ರಕೋಟೆಯನ್ನು ಮುರಿದು ಈಗ BJPಯಲ್ಲಿ ತನ್ನ ಅಧಿಕಾರವನ್ನು ಸ್ಥಾಪನೆ ಮಾಡಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿಯೇ ವಕ್ಫ್ ವಿಚಾರ ಅಲ್ಲಿಯವರೆಗೂ ಕೂಡ ಚಾಲ್ತಿಯಲ್ಲಿದ್ದರೆ ಅದು ನಮಗೆ ಪಾಸಿಟಿವ್ ಆಗುತ್ತೆ. ಯಾಕೆ ಅಂದರೆ ದೆಹಲಿಯಲ್ಲಿ ಏನಾಗಿದೆ ಅಂದರೆ ಮನಮೋಹನ್ ಸಿಂಗ್ ಸರ್ಕಾರ ಇತ್ತಲ್ಲ, ಆ ಸಮಯದಲ್ಲಿ ಸಾವಿರಾರು ಕೋಟಿ ಆಸ್ತಿಯನ್ನು ವಕ್ಫ್ಗೆ ಬರೆದು ಬಿಟ್ಟರು, Waqf property ಅಂತ ಹಸ್ತಾಂತರ ಮಾಡಿಬಿಟ್ರು. ಅದರಲ್ಲಿ ಕೆಲವು ಪ್ರಮುಖ ಹಿಂದೂ ದೇವಾಲಯಗಳಿವೆ ಮತ್ತು ಮೋರ್ನಾಮೆಂಟ್ಸ್ಗಳಿವೆ, ಎಲ್ಲವೂ ಕೂಡ ಇವೆ ಅದರಲ್ಲಿ. ಸೊ ಹಾಗಾಗಿ ಆ ವಿಚಾರವನ್ನು ಇನ್ನು ದೆಹಲಿ ಎಲೆಕ್ಷನ್ ಆಗೋವರೆಗೂ ಚಾಲ್ತಿಯಲ್ಲಿರಬೇಕು. ಚಾಲ್ತಿಯಲ್ಲಿದ್ದರೆ ಆ ವಿಚಾರದಿಂದಾದರೂ ಕೂಡ ನಾವು ಅಧಿಕಾರಕ್ಕೆ ದೆಹಲಿಗೆ ಬರ್ತೀವಿ ಅಂತ BJP ಯೋಚನೆ ಮಾಡಿದೆ. ಹಾಗಾಗಿ ಗೆಳೆಯರೇ, ಈ ಬಾರಿ ಕೇಂದ್ರ ಸರ್ಕಾರ ಸುಮ್ಮನೆ ಒಪ್ಪಿಕೊಂಡಿದೆ. ಆ ನಂತರದಲ್ಲಿ ಪ್ರಮುಖವಾಗಿ ಏನು ಅಂದರೆ ವಿಪಕ್ಷಗಳು ಈ ವಿಚಾರದಲ್ಲಿ ಅವರು ಏನೆಲ್ಲ ಕೇಳ್ತಾರಲ್ಲ ಎಲ್ಲದಕ್ಕೂ ಕೂಡ ಓಕೆ ಓಕೆ ಅಂದು ಕೊನೆಯಲ್ಲಿ ಈ ಒಂದು ಬಿಲ್ಲನ್ನು ಮಂಡನೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಯೋಚನೆ ಮಾಡಿದೆ. ಒಟ್ಟಾರೆಯಾಗಿ ವಕ್ಫ್ ವಿಚಾರದಲ್ಲಿ ಈ ಚಳಿಗಾಲದ ಅಧಿವೇಶನದಲ್ಲಿ ದೇಶದ ಜನ ಏನು ನಿರೀಕ್ಷೆಯನ್ನು ಇಟ್ಕೊಂಡಿದ್ರಲ್ಲ, ಆ ನಿರೀಕ್ಷೆ ಹುಸಿಯಾಗಿದೆ. ಬಿಜೆಪಿಗೆ ಈ ವಕ್ಫ್ ವಿಚಾರದಲ್ಲಿ, ಅದರಲ್ಲೂ ಪ್ರಮುಖವಾಗಿ ನರೇಂದ್ರ ಮೋದಿ ಅವರಿಗೆ ಕೊಂಚ ಹಿನ್ನಡೆ ಆಗಿದೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ಅದರ ಜೊತೆಗೆ ಒಂದು ಹೆಜ್ಜೆಯನ್ನು ನರೇಂದ್ರ ಮೋದಿ ಹಿಂದೆ ಇಟ್ಟಿದ್ದಾರೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇದು ಗೆಳೆಯರೆ, ವಕ್ಫ್ ವಿಚಾರವಾಗಿ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತಹ ನಿರ್ಧಾರ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.